ಟ್ರ್ಯಾಕ್ಟರ್ಗೆ ಎರಡು ಲಕ್ಷ ಕೊಟ್ಟು ಜೊತೆಗೆ ನೇಗಿಲನ್ನ ತಗೊಳ್ಳೋ ಬದಲು ಈ ನಮ್ಮ ಕಾವೇರಿ ಪವರ್ ವೀಡರ್ನ ನೀವು ತಗೊಳ್ಬೋದು. ಮೊದಲು ಬುಕ್ ಮಾಡುವ ಐವತ್ತು ಜನರಿಗೆ ರಿಜ್ಜರ್, ಲೆವೆಲರ್, ಟಾರ್ಪಾಲಿನ್ ಮತ್ತು ಇನ್ಸ್ಟಾಲೇಷನ್ ಫ್ರೀ ಫ್ರೀ ಫ್ರೀ. ಟ್ರ್ಯಾಕ್ಟರ್ನಿಂದಲೂ ಮಾಡೋಕ್ಕಾಗದ ಕೆಲಸವನ್ನು ನಮ್ಮ ಕಾವೇರಿ PowerWeeder ಮಾಡುತ್ತೆ. ಐದಲ್ಲ ಹತ್ತಲ್ಲ ಹದಿನೈದು ಸಾವಿರ ರೂಪಾಯಿ ನಿಮಗೆ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ನಮಸ್ಕಾರ, ನಮ್ಮ ಚಾನಲ್ ಎಷ್ಟೋ ಲಾಂಚಿಂಗ್ ವಿಡಿಯೋ ನೀವು ನೋಡಿರ್ತೀರಾ, ಆದರೆ ಸಕ್ಸಸ್ ಸ್ಟ್ರೀಟನ್ನು ನೋಡಿದ್ದೀರಾ? ನಮ್ಮ M D M channel ನೋಡಿ ಕಾವೇರಿ ಪವರ್ ವೀಡರ್ನ ಹದಿನೈದು ಸಾವಿರ ಕರು ತಗೊಂಡು ಸಕ್ಸಸ್ಫುಲ್ ಆಗಿದ್ದಾರೆ. ಎರಡು ವರ್ಷದ ಹಿಂದೆ ಈ PowerWeeder ಟ್ರ್ಯಾಕ್ಟರ್ ಮಿನಿ ಟ್ರ್ಯಾಕ್ಟರ್ಗೆ ರೀಪ್ಲೇಸ್ಮೆಂಟ್ ಆಗಿ ಬರುತ್ತೆ ಅಂತ ಹೇಳುವಾಗ ಯಾರೂ ನಂಬ್ತಾ ಇರಲಿಲ್ಲ. ಆದರೆ ಇವಾಗ ಎಲ್ಲರೂ ನಂಬ್ತಿದ್ದಾರೆ, ಇದು ಟ್ರ್ಯಾಕ್ಟರ್ಗೆ ಮಿನಿ ಟ್ರ್ಯಾಕ್ಟರ್ಗೆ ರೀಪ್ಲೇಸ್ಮೆಂಟ್ ಆಗಿ ಆಗಿದೆ. ಒಂದು ಕಾಲದಲ್ಲಿ ವಾಚ್, ಲೈಟು, ಕ್ಯಾಮ್ರಾ ಎಲ್ಲ ಒಂದೇ ವಸ್ತುವಿನಲ್ಲಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀವ. ಆದರೆ ಇವಾಗ ಸ್ಮಾರ್ಟ್ ಫೋನ್ ಅಂತ ಬಂದು ಎಲ್ಲ ಕೈಯಲ್ಲಿ ಇದೆಯಾ? ಅದೇ ಥರನೇ ಈ ಚಿಕ್ಕ ಮಿಷಿನ್ ಒಂದು ದೊಡ್ಡ ಟ್ರ್ಯಾಕ್ಟರ್ಗೆ ಕೆಲಸ ಮಾಡುವ ಎಲ್ಲ ಕೆಲಸವನ್ನು ಇದು ಮಾಡುತ್ತೆ. ಅದೇ ತರಹ ಕಳೆ ಕಿತ್ತಲು, ತೆಂಗಿನ ಮರ ಸುತ್ತಿ ಗುಂಡಿ ತೋಡಲು ಇದು ಉಪಯೋಗಕಾರಿಯಾಗಿರುತ್ತದೆ. ನೀವು ಇಪ್ಪತ್ತು ಎಕರೆಗಿಂತ ಜಾಸ್ತಿ ಇಟ್ಟಿದ್ದೀರಾ, ನಿಮಗೆ ಟ್ರ್ಯಾಕ್ಟರೇ ಬೇಕಾಗಿಲ್ಲ ಅಂತ ತಪ್ಪಾದ ಗೈಡ್ ನಮ್ಮ ಎಮ್ ಡಿ ಎಮ್ಮಿಂದ ಯಾವತ್ತೂ ಮಾಡೋದೇ ಇಲ್ಲ. ನೀವು ಐದು ಎಕರೆ ಒಳಗಡೆ ಕೃಷಿ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಈ ಕಾವೇರಿ PowerWeeder ತುಂಬ ಯೂಸ್ ಆಗಿರುತ್ತೆ. ಇದನ್ನು ನೀವು ಯೂಸ್ ಮಾಡೋದಿಲ್ಲದೆ ನೀವು ರೆಂಟಲಿ ಕೊಟ್ಟು ಇದರಿಂದ ಲಾಭವನ್ನು ನೋಡ್ಬೋದು. ಇದೆಲ್ಲ ಲೆಕ್ಕ ಹಾಕಿ ನೋಡಿದರೆ ಟ್ರ್ಯಾಕ್ಟ್ರಿಗೆ ಕೊಡುವ ದುಡ್ಡಿಂದ ಒಂದು ಪರ್ಸೆಂಟ್ ಮಾತ್ರ ಈ ಮಿಷನಿಗೆ ಕೊಟ್ಟಿದ್ರೆ ಸಾಕು. ಸಕ್ಸಸ್ ಸ್ಟ್ರೀಟ್ ಆದರೆ ಏನಾದರೂ ಆಫರ್ ಇದೆಯಾ ಅಂತ ಕೇಳಿದರೆ ಹೌದು, ಆಫರ್ ಇದೆ. ಹೌದು, ಐದಲ್ಲ ಹತ್ತಲ್ಲ ಹದಿನೈದು ಸಾವಿರ ರೂಪಾಯಿ ಆಫರ್ ಕೊಡ್ತಾ ಇದ್ದೀವಿ. ನಲವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಇರುವ ಈ ಮಿಷಿನಿಗೆ ಹದಿನೈದು ಸಾವಿರ ರೂಪಾಯಿ ಆಫರ್ ಕೊಟ್ಟು ಇಪ್ಪತ್ತೇಳು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಈ ಆಫರ್ನ ಎಲ್ಲರಿಗೂ ಕೊಡ್ಲಿಕ್ಕೆ ಆಗಲ್ಲ, ಅದಕ್ಕೆ ಮೊದಲು ಬುಕ್ ಮಾಡುವ ನೂರು ಜನರಿಗೆ ಮಾತ್ರ ಈ ಆಫರ್ನಲ್ಲಿ ಸಿಗುತ್ತೆ. ಕೈಯಲ್ಲಿ ದುಡ್ಡಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಯೋಚನೆ ಮಾಡಬೇಡಿ. ನೀವು ಒಂದು ರೂಪಾಯಿ ಕಟ್ಟಿದ್ರೆ ಸಾಕು, ಲೋ ಕಾಸ್ಟ್ ಇ ಎಮ್ ಐಯಲ್ಲಿ ಈ ಮಿಷನ್ ನಿಮ್ಮದಾಗಿಸ್ಕೊಳ್ಳಿ. ಈ ಮಿಷನ್ನ ಬುಕ್ ಮಾಡಲು ಕೆಳಗಿರೋ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ.